Usha Kairuchi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಸೀಮೆ ಅಕ್ಕಿ ಮತ್ತು ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಹೆಸರುಬೇಳೆ ಒಂದು ಕಪ್ಪು, ಒಂದು ಒಂದು ಎರಡು ಚಮಚ ಸೀಮೆ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ಪು, ಇದೇ ಕಪ್ಪಷ್ಟು ಒಂದು ಬೆಲ್ಲ, ಒಂಚೂರು ಗೋಡಂಬಿ, ಗಸಗಸೆ, ಏಲಕ್ಕಿ ಮತ್ತು ಪುಡಿ ಮಾಡಿದ ಲವಂಗ, ಇದೊಂಚೂರು ತುಪ್ಪ ಅಷ್ಟೇ, ಜಾಸ್ತಿ ತುಪ್ಪ ಬೇಡ. ಇದಕ್ಕೆ ಬಾದಾಮಿನೂ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹುರ್ಕೊಳ್ತೀನಿ. ನೋಡಿ, ಸ್ವಲ್ಪ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ, ಒಂಚೂರು ಆಗಲಿ. ಇದ್ರ ಜೊತೆಗೆ ಸೀಮೆ ಅಕ್ಕಿನೂ ಹಾಕ್ಕೊಂಡ್ಬಿಡ್ತೀನಿ, ಒಂದು ಸ್ವಲ್ಪ ಇದು ಚೇಂಜ್ ಆಗುತ್ತೆ. ಒಂಚೂರು ಆಗಲಿ ಅದು. ನೋಡಿ, ಸೀಮೆ ಅಕ್ಕಿ ಮತ್ತು ಇದು ಆಗಿ ಸೀಮೆ ಅಕ್ಕಿ ಎಲ್ಲ ಬೆಳ್ಳಿಗೆ ಅರಳ್ಕೊಂಡಿದೆ. ಸೊ ಸಾಕು, ಇದು ತುಂಬ ಚೆನ್ನಾಗಾಗಿದೆ, ಬೆಳ್ಳಿಗಾಗಿದೆ. ಈಗ ನಾನು ನೀರು ಹಾಕ್ಬಿಡ್ತೀನಿ. ಸಾಕು, ಚೆನ್ನಾಗಿ. ಒಂದು ಅರ್ಧ ಚಮಚ ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಅಷ್ಟೇ. ಈಗ ಲಿಡ್ ಕ್ಲೋಸ್ ಮಾಡಿ ಇನ್ನು ಐದು ನಿಮಿಷ ಕೂಗ್ಬಿಡಲಿ ಅದು. ಈಗ ಕುಕ್ಕರು ಕೂಗಿ ಆರಿದೆ. ಬಟ್ ನೀವು ನಾಲ್ಕೈದು ಸರಿ ಕೂಗಿಸ್ಕೋಬೇಕು. ಹೆಸರುಬೇಳೆ ಹುರಿದಿರೋದ್ರಿಂದ ಸ್ವಲ್ಪ ನಿಧಾನಕ್ಕಾಗತ್ತೆ. ಬಟ್ ನೋಡೋಣ ಹೇಗಾಗಿದೆ ಅಂತ. ಚೆನ್ನಾಗಿ ಬೆಂದಿದೆ. ಬೆಲ್ಲ ಹಾಕ್ತೀನಿ, ಅದು ಆಗ್ತಾಯಿದೆ. ಅದು ಕರಗಲಿ ಚೆನ್ನಾಗಿ, ಒಂದು ಸ್ವಲ್ಪ ಪಾಕ ಬರಲಿ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ತುಂಬ ರುಚಿಗಿರುತ್ತೆ, ಬಣ್ಣ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಾಲು ಎಲ್ಲ ಹಾಕ್ಬಿಟ್ರೆ ನಿಮಗೆ ತುಂಬ ಬೆಳ್ಳಿ ಬಿಳಿಚ್ಕೊಂಡಂಗೆ ಆಗುತ್ತೆ. ಇದ್ರ ರುಚಿನೇ ಒಂದ್ಸಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೂರು ತುಪ್ಪ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಬಿಡೋಣ. ಬಿಸಿ ಬಿಸಿಯಾದ ಸೀಮೆ ಅಕ್ಕಿ ಹೆಸರು ಬೇಳೆ ಪಾಯಸ ರೆಡಿ. ಟೇಸ್ಟ್ ಮಾಡಿ, ಕಾಮೆಂಟ್ ಮಾಡಿ.